Hi all, welcome back to Nishmitha Furtado YouTube channel. Yes, finally after long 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 back ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಆಗಸ್ಟ್ ಥರ್ಡ್, ಸ್ಪೆಷಲ್ ಏನಂದರೆ ಫ್ರೆಂಡ್ಶಿಪ್ ಡೇ. ಸೊ ಹಾಗಾಗಿ ಸಡನ್ಲಿ ಪ್ಲ್ಯಾನ್ ಆಯಿತು. ಕೆಲವರಿಗೆ ಲೈಫಲ್ಲಿ ಫ್ರೆಂಡ್ಶಿಪ್ ತುಂಬ ಕ ಫ್ರೆಂಡ್ಸ್ ತುಂಬ ಕಮ್ಮಿ ಇರ್ತಾರೆ. ಸೊ ನನಗೂ ಕೂಡ ಹಾಗೆ, ಕೆಲವರಿಗೆ ತುಂಬ ಜನ ಇರ್ತಾರೆ, ಬಟ್ ನನಗೂ ಕೂಡ ಹಾಗೆ ಫ್ರೆಂಡ್ಸ್ ತುಂಬ ತುಂಬಾ ಕಮ್ಮಿ. ನಾನು ಜಾಸ್ತಿ ಫ್ರೆಂಡ್ಸ್ನ ಮಾಡ್ಕೊಳ್ಳಲ್ಲ. ಬಟ್ ಫ್ರೆಂಡ್ ಅಂತ ಮುಂದೆ ಇಟ್ಕೊಂಡು ಹಿಂದೆಯಿಂದ ನಮ್ಮ ಬಗ್ಗೆ ತುಂಬ ಮಾತಾಡ್ಕೊಂಡಿರೋರು ಇದ್ದಾರೆ. ಸೊ ನನ್ನ ಲೈಫಲ್ಲೂ ಹಾಗೆ ಇದ್ದಾರೆ. ಸೊ ನನ್ಗಂತ ಹೇಳ್ಕೊಂಡು ಒಳ್ಳೆ ವಿಶಸ್ ಮಾಡೋರು ಕೂಡ ಇದ್ದಾರೆ. ಸೊ ಇಷ್ಟು ದಿನ ನನಗೋಸ್ಕರ ಅವ್ರು ಇದು ಮಾಡಿರ್ತಾರಲ್ಲ, ಸೊ ವರ್ಷದಲ್ಲಿ ಒಂದ್ಸತಿ ಬರುತ್ತೆ ಫ್ರೆಂಡ್ಶಿಪ್ ಡೇ, ಅವರಿಗೋಸ್ಕರ ಟೈಮ್ ಕೊಡೋದ್ರಲ್ಲಿ ಬೇಜಾರೇನೂ ಇಲ್ಲ. ಸೊ ಅವ್ರಿಗೆ ಗೊತ್ತಿಲ್ಲ. ಸೊ ನನ್ಗಿಲ್ಲಿ ಹತ್ರದಲ್ಲಿ ಇರೋದು ಇಬ್ಬರೇ ಆ್ಯಕ್ಚುಲಿ. ಸೊ ಹಾಗಾಗಿ ನಾನು ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ ಫ್ರೆಂಡ್ಶಿಪ್ ಡೇಗೆ. ನನ್ನ ಜೊತೆ ಸುಷ್ಮಿತಾ ಕೂಡ ಇದ್ದಾರೆ. ನಿನ್ ವಿಡಿಯೋ ತೋರ್ಸಿಲ್ಲ, ಹಿಂಗ್ ತೋರ್ಸಿದ್ ನಾನು.
ಹೊಡೆದಾಕ್ಬಿಡ್ತೀನಿ ಈಗ.
ಕಟ್ ಮಾಡ್ತಾರೆ, ಆ ಪಾರ್ಟ್ನ ಕಟ್ ಮಾಡ್ತೀನಿ ಬಿಡು. ಸೊ let's go, ಅವರಿಗೆ ಜಸ್ಟ್ ವಿಶ್ ಮಾಡಿ ಬರೋಣ ಅಂತ. ಸೊ ಒಬ್ರು ಏನು ಅಂತ ಹೇಳಿದ್ರೆ, ನಾನೀಗ ಸ್ಟುಡಿಯೋ ಓಪನ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಬನಶಂಕರಿಯಿಂದ every day at least weekly one thrice ಆದರೂ ಬರ್ತಾರೆ, ಬಂದು ವಿಡಿಯೋಗಾಗಲಿ ಆ ಥರದ್ದೆಲ್ಲ ತುಂಬ ಹೆಲ್ಪ್ ಮಾಡ್ತಾಳೆ. ಸೊ ಹಾಗಾಗಿ ಅವ್ರು ಅಷ್ಟು ದೂರದಿಂದ ಬರ್ ಬರ್ತಾ ಇರಬೇಕಾದ್ರೆ ನಮ್ಮದೊಂದು ಚಿಕ್ಕದು ಒಂದು ಅವರಿಗೋಸ್ಕರ ಡೆಡಿಕೇಶನ್ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ, ಅವರಿಗೆ ಸರ್ಪ್ರೈಸ್ ಮಾಡೋಣ, ಖುಷಿ ಕೊಡೋಣ ಅಂತ ಹೇಳ್ಕೊಂಡು. ಸೊ ಒಬ್ರಿಗಂತೂ ಹತ್ ಬರೋಕ್ಕಾಗಲ್ಲ, ಚಿಕ್ಕ ಮಗು ಇದೆ. ಸೊ ದೂರದಿಂದನೇ ವಿಶಸ್ನ ಮಾಡ್ತಾ ಇರ್ತಾಳೆ ಯಾವಾಗ್ಲೂ. ಸೊ ಹಾಗಾಗಿ ನನ್ನ ಲೈಫಲ್ಲೂ ಟೂ ಫ್ರೆಂಡ್ಸ್ ಇದ್ದಾರೆ, ಸಾರಿ. ಸೊ ನಾನು ಹೋಗ್ತಾ ಇದ್ದೀನಿ, let's go. ಇವಾಗ ಹೇಗಿರುತ್ತೆ ಏನು ಅಂತ ಅಂತ ಹೇಳ್ಕೊಂಡು ತೋರಿಸ್ತೀನಿ. ಈಗ ಇಲ್ಲೇ ಚಿಕ್ಕದಾಗಿ ಇರುವಂಥ ಒಂದು ಕೇಕ್ ತಗೊಳ್ಳೋಣ ಅಂತ ಇದ್ದೀನಿ. ಎಂತ ಗೊತ್ತಾ, ಆ್ಯಕ್ಚುಲಿ ಸಡನ್ಲಿ ಪ್ಲ್ಯಾನ್ ಆಗಿರೋದ್ರಿಂದ ನಾ ಗಿಫ್ಟ್ ಎಲ್ಲ ಏನೂ ತಗೊಂಡಿರ್ಲಿಲ್ಲ ಆಯಿತಾ. ಫೋಟೋ ಫ್ರೇಮ್ ಹೇಗೋ ಹಾಕಿಸ್ಕೊಂಡೆ, ಬಟ್ ನನಗೆ ಫ್ರೇಮ್ ಕರೆಕ್ಟಾಗಿ ಸಿಕ್ಕಿಲ್ಲ. ಮತ್ತು ಇನ್ನೊಂದೇನಾಯ್ತಂದರೆ ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಕೂಡ ಅಲ್ಲಿ ಇರಲಿಲ್ಲ. ಫ್ರೆಂಡ್ಶಿಪ್ ಬ್ಯಾಂಡ್ ಎರಡೇ, ಅದನ್ನು ಹೆಂಗೆ ಎಲ್ಲ ಖಾಲಿಯಾಗಿದೆ ಅಂದರು. ಅಣ್ಣ ನೋಡಿ ಒಂದು ಅಟ್ಲೀಸ್ಟ್ ಹುಡುಕಿ ಒಂದು ಸಿಗ್ಬೋದು ಅಂತ, ಹೆಂಗೋ ಒಂದು ಸಿಕ್ತಾಯ್ತಾ. ಇನ್ನೊಂದು ಹುಡುಕ್ತೀನಿ ಅನ್ನೋಷ್ಟೊತ್ತಿಗೆ ನನ್ನ ಕೈಗೆ ಒಂದು ಸಿಕ್ತು. ಕರೆಕ್ಟಾಗಿ ಎರಡೇ ಎರಡು ಪೀಸ್ ಲಾಸ್ಟಾಗಿ ಉಳಿದಿತ್ತು. ಎರಡು ಪೀಸ್ ಕರೆಕ್ಟಾಗಿ ನನಗೆ ಸಿಕ್ತು ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಆ್ಯಕ್ಚುಲಿ. ಸೊ ಸ್ವಲ್ಪ ಚಾಕ್ಲೇಟ್ಸ್ ಹಾಗೆ ಮತ್ತೆ ಏನು ತಗೊಂಡೆ, ಹಾಂ ಅದೇ ಫೋಟೋ ಫ್ರೇಮ್ ಒಂದು ತಗೊಂಡು ಹೊರಟಿದ್ದೀವಿ. ಆಲ್ರೆಡಿ ಲೇಟ್ ಆಯಿತು, ಸಿಕ್ಸ್ ಫಾರ್ಟಿ ಆಯಿತು, ಬರುವಾಗ ಲೇಟ್ ಆಗುತ್ತೆ. Let's go.
ಎಂತಾಗಿದೆ ಗೊತ್ತಾ, ಇದು ಆ್ಯಕ್ಚುಲಿ ಎರಡು ಗಿಫ್ಟ್ ತಗೊಂಡಿದ್ದೀನಿ, ಒಂದು ಭುವನನ್ಗೊಂದು, ಒಂದು ಸ್ನೇಹನ್ಗೊಂದು. ಬಟ್ ಯಾರ್ದು ಯಾರಿಗಂತ ಗೊತ್ತಿಲ್ಲ ಇನ್ನು, ಯಾರ್ದು ಯಾರಿಗಂತ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ಓಪನ್ ಮಾಡಿಕೊಂಡು ಯಾರ್ದು ಯಾರಿಗೆ ಅಂತ ಹೇಳ್ಕೊಂಡು ಮತ್ತೆ ನೋಡಬೇಕಾಗಿದೆ. ಪ್ಲಾಸ್ಟರ್ ಇಲ್ಲ ಓಪನ್ ಆದರೆ. ಪ್ಲಾಸ್ಟರ್ ಐತಾ ಅಣ್ಣ? ಪ್ಲಾಸ್ಟರ್ ಇಟ್ಕೊಂಡಿದ್ದೀರಾ? ಸೊ ಪಾಸ್ ಮಾಡು. ಎಸ್, ಇನ್ನೇನು ರೀಚ್ ಆಗ್ತೀನಿ, ಇನ್ನೇನು ಫೈವ್ ಮಿನಿಟ್ಸ್ ಏನೋ ಇದೆ. ಹೌದು, ಇದು ದಯಾನಂದ ಸಾಗರ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲೇ ಇರೋದು, ಅಲ್ಲಿಂದ ಸ್ವಲ್ಪ ಮುಂದೆ. ಅವ್ರ ಅವ್ರಿಗೆ ಗೊತ್ತಿಲ್ಲ ನಾನು ಬರ್ತಾ ಇರೋದು ವಿಷಯ. ಜಸ್ಟ್ ಫೋನ್ ಮಾಡಿ ಕೇಳಿದ್ದೆ, ಎಲ್ಲೂ ಹೋಗಲ್ವಾ, ಎಲ್ಲೂ ಹೋಗಿಲ್ವಾ ಅಂತ ಹೇಳ್ಕೊಂಡು. ಇವಾಗ ಸಂಡೇ ಅಲ್ವಾ, ಎಲ್ಲೂ ಹೋಗಿಲ್ವಾ ಅಂತ. ಇಲ್ಲ ಅಂತ ಹೇಳಿದರು. ಸೊ ಇನ್ನೇನು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀನಿ. ಗೊತ್ತಾ, ಮನೆ ಕನ್ಫ್ಯೂಷನ್ ಆಗ್ತಾ ಇದೆ. ಮೇ ಬಿ ನಂಗೂ ಡೌಟ್ ಇದೆ. ಬೆಲ್ ನೋಡು.
Nishmitha ಸೀರಿಯಸ್ಲಿ
ಡೌಟ್ ಆಯ್ತು, ಇದೆ ಅಡ್ರೆಸ್ ಅಂತ ಹೇಳ್ಕೊಂಡು.
ಸಡನ್ ಆಗಿ.
Happy friendship day.
Thank you, happy friendship day. Sudden ಆಗಿ.
ಡೌಟ್ ಆಯ್ತು, ಸ್ಟೆಲ್ಲಾ ಮೇರಿಸ್ ಅಂತ ಹೇಳಿ ಒಂದು ಇದಿತ್ತಲ್ಲ, ಹಂಗಾಗಿ ಬಂದೆ. ಕುತ್ಕೊಳ್ಳಿ, ಇರ್ಲಿ ಪರವಾಗಿಲ್ಲ, ಗಾಡಿ
ಬನ್ನಿ ಬನ್ನಿ ಬನ್ನಿ. ಅಲ್ಲ,
ಅದಕ್ಕೆ ಕೇಳಿದ್ದು ನೀನು ಎಲ್ಲಿ ಹೋಗ್ತೀಯಾ ಹೋಗ್ತೀಯಾ ಅಂತ ಹೇಳ್ಕೊಂಡು.
ಅದಕ್ಕೆ ಕೇಳ್ತಿದ್ದಿದ್ದಾ?
ಸಂಡೇ ಸ್ಪೆಷಲ್ ಎಲ್ಲೂ ಇಲ್ವಾ ಅಂತ ಅದಕ್ಕೆ ಕೇಳಿದ್ದು
ನಂಗೆ ಒಂದು ಇಷ್ಟು ಐಡಿಯಾ ಇಲ್ಲ.
ಅಲ್ವಾ. ಹಂಗೆ ನಾವು
ಹೊರಗೆ ಹೋಗ್ತೀನಿ ಅಂತ ಅಲ್ಲಿಂದ ಸೀದಾ ಇಲ್ಲಿಗೆ ಹೊಡ್ಕೊಂಡ್ ಬಂದಿದ್ದ.
ಹಾ, ನಾನು ಸಡನ್ಲಿ ಬೆಳಿಗ್ಗೆ ನಂಗೆ ಫ್ರೆಂಡ್ಶಿಪ್ ಡೇ ಅಂತಾನೆ ಗೊತ್ತಿಲ್ಲ, ನಿನ್ ಮೆಸೇಜ್ ನೋಡಿ ಗೊತ್ತಾಗಿತ್ತು. ಆಮೇಲೆ ಸಡನ್ಲಿ ಚರ್ಚೆ ಪ್ಲಾನ್ ಮಾಡ್ಕೊಂಡಿರೋದು. ಖುಷಿ ಆಯ್ತಾ?
ಯಪ್ಪ, ಸಿಕ್ಕಾಪಟ್ಟೆ ನಂಗೆ ಐಡಿಯಾನೇ ಇಲ್ಲ. ಇವ್ರು ನಿಶ್ಮಿತನ ಯಾರು? ನಂಗೆ ಇವು ಬರ ಅಲ್ಲಿಂದ ಅಂದ್ರೆ ಬರ ಬರಲ್ಲ ಅಂತಲ್ಲ, ಇವಾಗ ಏನಕ್ಕೆ ಬರ್ತಾರೆ ಅಂತ.
ಹಾಂ, ಗೊತ್ತಾಯ್ತು. ಕನ್ಸಲ್ಲೇ ಇದೆಯಲ್ಲ ಇನ್ನು ನಿಶ್ಮಿತನಿದೆ.
ನಿಜ
ಹ್ಯಾಪಿ ಫ್ರೆಂಡ್ಶಿಪ್ ಡೇ.
ಏನಕ್ಕಿದೆಲ್ಲ?
ಸುಮ್ಮನೆ ಅಷ್ಟು ದೂರದಿಂದ ಬರ್ತೀಯ ನೀನು, ಇಷ್ಟು ಮತ್ತೆ ಇಲ್ದಿದ್ರೆ ಸರ್ಪ್ರೈಸ್ ಕೊಡ್ಬೇಕು, ಅದನ್ನೇ ಮಜಾ ಅಲ್ವಾ ಸುಹಾಸಿನಿ?
ನೀ ನಿಶ್ಮಿತಾ, ಖುಷಿ ಆಯ್ತು.
ಖುಷಿ ಆಯ್ತಾ?
ಇಷ್ಟೆಲ್ಲ ಏನಕ್ಕೆ?
ನಾಳೆ ಬರ್ತೀನಿ,
ತೊಂದರೆ ಇಲ್ಲ.
ನಾಳೆ ಅಲ್ಲೇ ಬರ್ತೀನಿ.
ಆದ್ರೂ ಇವತ್ತು ಮಾಡಿದ್ರೇನೆ ಬೆಸ್ಟ್, ನಾಳೆದು ನಾಳೆಗೆ. ಇವತ್ತು ನನ್ನ ಲಕ್ಕು ಚೆನ್ನಾಗಿತ್ತು, ನಿನ್ನ ಲಕ್ಕು ಚೆನ್ನಾಗಿತ್ತು.
ಹೌದು,
ಅಲ್ಲಿ ಇದೇ ಇರಲಿಲ್ಲ ನಾನು ಹೋಗಿದ್ದ ಕಡೆ ಬ್ಯಾಂಡು ಯಾವ್ದಿದೆ ಕೊಡೋಣ ಅಂತ ಅಂದೆ.
ಎಮೋಷನಲ್ ಆಗ್ಬಿಡುತ್ತೆ.
ಅಲ್ವಾ?
Thank you
ಅವ್ರ ಕಣ್ ತುಂಬ ನೀರ್ ತುಂಬ್ಕೊಂಡಿದ್ದಾರೆ.
thank you so much. ನಂಗೆ ಐಡಿಯಾನು ಇಲ್ಲ, ಒಂಚೂರು ಐಡಿಯಾ ಇಲ್ಲ ನನಗೆ.
ಐಡಿಯಾ ಇಲ್ದೇನೆ ಬರ್ಬಿಟ್ಟು. ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಹೀಗೆ ಇರು ನನ್ನ ಜೊತೆ ಖುಷಿ ಖುಷಿಯಾಗಿ.
ಖಂಡಿತ
ಅಲ್ವಾ? ಕಡೆ ಬಂದ್ಬಿಟ್ಟೆ. ಡೌಟ್ ಇದೆ ನೋಡ, ನಿಂದೆ ಅನ್ಕೊಂತೀನಿ. ಅವಳದ್ದು ನಾನು ಓಪನ್ ಮಾಡಿ ನೋಡಿದೆ ಸ್ವಲ್ಪ.
ನಾಳೆ ಗೊತ್ತಿರ್ಲಿಲ್ಲ ಎಂತ ಸಡನ್.
ಸಡನ್ ಸಡನ್ ಪ್ಲಾನ್ ಆಯ್ತಲ್ವಾ?
ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಂಗೆ ಚೂ ಚೂರು ನನಗಿದಿರ್ಲಿಲ್ಲ.
ಹೌದಾ? ಅವಳಿಗೂ ಗೊತ್ತಿಲ್ಲ, ಜಸ್ಟ್ ಗಿರಿಯಣ್ಣನ್ಗೆ ಹೇಳಿಟ್ಬಿಟ್ಟೆ.
ನೀವು ಕೇಳ್ತಿದ್ದಕ್ಕೆ ಸುಮ್ಮನೆ ನೀವು ನೀವು ಹೊರಗೆ ಹೋಗ್ತೀರಿ, ನಾನು ಮನೇಲಿ ಇರ್ತೀನಿ ಅಂತ ಗೊತ್ತಿರುತ್ತಲ್ಲ, ಅದಕ್ಕೆ ಹೊರಗೆ.
ಎಷ್ಟು ಸತಿ ಕೇಳಿದೆ, ಮೂರ್ನಾಲ್ಕು ಸತಿ ಕೇಳಿದ್ನಲ್ಲ.
ಹಾಂ, ನಂಗದು ಐಡಿಯಾನೇ ಇಲ್ಲ.
ಅವ್ರದ್ದಾದ್ರೆ ನನ್ನ ಹತ್ರ ನಂಬರ್ ಇದೆ ಗಿರಿ, ಅಟ್ಲೀಸ್ಟ್ ಗಿರಿಯಣ್ಣಂದು.
ಹ್ಞೂ
ಈ ಕಡೆಯಿಂದ ನನ್ಗೆ ಯಾರ್ದು ನಂಬರ್ ಇಲ್ಲ ಅಲ್ವಾ?
ಹ್ಞೂ
ಸೊ ಹಂಗಾಗಿ ಪಾಸ್ ಮಾಡು. ಅವಳದು ಒಂದು ಫೋಟೋಸು ಇಲ್ಲ ನನ್ನ ಹತ್ರ ನಿನ್ ಜೊತೆ ಇರೋದು.
Thank you.
ನಂಗೂ ಅಳು ಬಂದ್ಬಿಡುತ್ತೆ.
ಇದಿದ್ರದ್ದು ಅಕಾಡೆಮಿ ತೆಗ್ದಿರ ಅನ್ಸುತ್ತಲ್ಲ ನೀವು?
ಹ್ಮ್
ನಂಗೆ ಮೇಕಪ್ ಮಾಡಿದ್ದೀನಾ?
ಹ್ಮ್
ಹೌದಾ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ತೋರ್ಸಿ ಈ ಕಡೆ.
Thank you.
ಕಣ್ ತುಂಬಾನೇ.
ಖುಷಿ ಆಯ್ತು,
ಅದೇ
ತುಂಬ ಖುಷಿ ಆಯಿತು.
ಆಯ್ತಾ? ಇದೇ ಫ್ರೆಂಡ್ಶಿಪ್ಪು ಅಷ್ಟೇ, ಹಿಂಗೆ ಇದ್ರೆ ಸಾಕು. ಸೊ ನೋಡಿದ್ರಲ್ಲ ನನ್ನ ಫ್ರೆಂಡು ಭುವನ ಹೇಗೆ ಖುಷಿ ಆದ್ಲು ಅಂತ ಹೇಳ್ಕೊಂಡು. ಅವಳಿಗೆ ಇಷ್ಟು ಚಿಕ್ಕದು ಸುಳಿವಿರ್ಲಿಲ್ಲ ನಾನು ಬರ್ತೀನಿ ಅಂತ ಅನ್ಕೊಂಡು. ಸೊ ತುಂಬಾನೇ ಖುಷಿ ಆದ್ಲು. ಇದನ್ನೇ ನಾವು ಕೂಡ ಬಯಸೋದು ಆ್ಯಕ್ಚುಲಿ, ನಾವು ನಾನು ನಾನು ಸೊ ಈಗ ನೆಕ್ಸ್ಟ್ ಸ್ನೇಹನ್ ಮನೆ. ಅವಳಿಗೂ ಗೊತ್ತಿಲ್ಲ ಆ್ಯಕ್ಚುಲಿ, ಜಸ್ಟ್ ಅವ್ರ ಹಸ್ಬೆಂಡ್ ಗಿರಿ ಅಣ್ಣನಿಗೆ ಹೇಳಿದ್ದೀನಿ ಹೀಗೆ ಬರ್ತೀನಿ ಅಂತ. ಸೊ ಅವಳು ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ನೋಡೋಣ. ಆಯ್ತು ಗೊತ್ತಾ, ಸ್ನೇಹನ್ ಮನೆ ಹತ್ರ ಇದೀವಿ ಆಯ್ತಾ, ಬಟ್ ಅವಳೇನು ಅಷ್ಟು ಎಕ್ಸೈಟ್ಮೆಂಟ್ ಆಗಲ್ಲ. ಅವಳು ಒಂಥರ ಏನ್ ಹೇಳ್ತಾರೆ,
ಮೂವತ್ತೆರಡು ತಗೊಂಡು.
ಬಂದ? ಹೌದಾ? ಗೊತ್ತಿಲ್ಲ, ನೋಡೋಣ ಏನ್ ಹೇಳ್ತಾಳೆ ಅಂತ. ನನ್ನ ಪ್ರಕಾರ ಅವಳು ಅಷ್ಟು ಎಕ್ಸೈಟ್ಮೆಂಟ್ ಅಂತೂ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್, ಬಟ್ ನೋಡೋಣ. ಏನ್ ನಿಶ್ಮಿತಾ ಇಲ್ಲಿ ತನಕ ಬಂದಿದ್ಯಾ ಅಂತಾಳೆ. ನಿಶು ಅಂತಾಳೆ, ನಿಶ್ಮಿತಾ ಅನ್ನಲ್ಲ. ಮಾಡಿದ್ದೀನಿ.
ಒಂದು ಫಸ್ಟ್
ಸ್ನೇಹನ ಅಪಾರ್ಟ್ಮೆಂಟ್ ಹತ್ರ ಬಂದಿದ್ದೀವಿ. ಇಲ್ಲಿ ಕೆಳಗಡೆ ಇದ್ದೀನಿ ಆಯ್ತಾ. ಗಿರಿ ಅಣ್ಣನಿಗೆ ಕಾಲ್ ಮಾಡಿದ್ದೀನಿ, ಗಿರಿ ಅಣ್ಣ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. Because ಅವ್ರದ್ದು ಯಾವ ಫ್ಲೋರ್ ಅಂತ ನನಗೆ ಗೊತ್ತಿಲ್ಲ, ಸೊ ಹಾಗಾಗಿ
ಹೊಸ ಫ್ರೆಂಡ್ಸ್.
ಎಷ್ಟೊತ್ತಿಗೆ ಬರ್ತದೆ ಒಂದು ಎಷ್ಟೊತ್ತು?
ನಾನು ಆಮೇಲೆ ಕಟ್ ಮಾಡ್ಕೊಳ್ತೀನಿ.
ಓಪನ್ ಇತ್ತಲ್ಲ ಡೋರು.
ಅವಳೇನು ಎಕ್ಸ್ಪ್ರೆಷನ್ ಕೊಡೋ
ಒಂಬತ್ತು ಕಾಲು.
ಹಂಗೆ
ಅಲ್ಲ, ಇದೆಂತ ನಿಂದು? ವ್ಲಾಗ್ ಮಾಡ್ತಾ ಇದ್ದಾಳೆ ಬೇರೆ ಮತ್ತೆ.
ಸ್ನೇಹ ಕೈಯಲ್ಲಿ.
ಅಲ್ಲ, ಇಲ್ಲಿ ಕಣೆ, ಯಾರು ಬಂದಿದ್ದಾರೆ ಹೇಳಿ?
ಹಂಗೆ ನಾವು
ಬಾ ಮಗನೇ,
ಹಾಯ್.
ಏ
ಸುಮ್ಮನೆ ಕೂತ್ಕೊಂಡೆ.
ಬನಶಂಕರಿಗೆ ಅವಳು ಇವಳಿಗೆ ಅವಳಿಗೆ ಗೊತ್ತಿರ್ಲಿಲ್ಲ
ಇಲ್ಲ ನೋಡು, ನಮ್ಮ friendship day, happy friendship day.
ಹೌದಾ?
ಏ ಸ್ನೇಹ,
ನೀ ತಪ್ಪು
ಅಕ್ಕ, ವಿಡಿಯೋ ಆನ್ ಇದೆ.
ಸುಣ್ಣಿ ಅಣ್ಣ ತಂದಿದ್ದು.
ಫ್ರೆಂಡ್ಶಿಪ್ ಡೇ ಭಯಂಗಿಲ್ಲ.
ಭಯಂಗಿಲ್ಲ.
ಹೇಳಿ ಬಂದ ಹೇಳೋದೆಂತ ಅಲ್ಲ ಆಂಟಿ, ಹೇಳ್ದೆ ಬರ್ಬೇಕು ತಾನೆ.
ಎಂತ ಮಗನೇ, ಹಂಗ್ ಮಾಡುದು ನೀನು?
ಹಂಗೆ
ಫ್ರೆಂಡ್ಶಿಪ್ ಬ್ಯಾಂಡ್ ಮತ್ತೆ ಬೇರೆ.
ಅದ್ ನಮ್ ಎರಡೇ ಎರಡು ಇತ್ತು ಗೊತ್ತಾ ಅವನ ಹತ್ರ ಶೋರೂಮಲ್ಲಿ.
ಬಾಯ್.
ನೀ ತಂದು ಇಡ್ಲಿ ಅವಳಿ ಬ್ಯಾಂಡ್.
ಅವಳಿಗೆ ಗೊತ್ತೇ ಇಲ್ಲ ನಾವು ಬರೋದು.
ಗೊತ್ತೇ ಇಲ್ಲ ಅಲ್ಲ, ಹೌದಾ?
ಬರ್ತಾನ.
ಹ್ಮ್.
ಎಲ್ಲ ನಾನು ಬ್ಯಾಂಡ್ ಇದೆ. ಹೌದಾ?
ಹಾಯ್.
ಹೌದಾ?
ಹಾಯ್.
ಓಹೋ, ಏನ್ ಸಂಭ್ರಮ, ಏನ್ ಸಂಭ್ರಮ ಇವ್ರದೆಲ್ಲ. ಓಹೋ, ಸಂಭ್ರಮಕ್ಕೇನ್ ಪರವೇ ಇಲ್ಲ ಕಣ.
ಯಾರಪ್ಪ?
Happy friendship day.
ನೀರ್ ಬೇಕಾ ಮಗ ಕುಡಿಕ? ಹೇಗೆ ಲೇಟ್ ಹೊರಟ್ರಾ?
ಫೋನು. ಹಾಯ್.
ಇಲ್ಲ ಆಂಟಿ, ಬನಶಂಕರಿಗೆ ಹೋಗಿ ಬಂದೆ.
ಫೋನು ಯಾರ
ಅಲ್ಲಿ
ಬನಶಂಕರಿ ಅಲ್ಲೂ ಫ್ರೆಂಡ್.
ನೋಡೋದು?
ಅಲ್ಲಿ ಫ್ರೆಂಡ್ ಇದ್ಲಲ್ಲ.
ಯಾರದು?
Thank you.
ನಾನು ಬಡ್ಸ್ಕೊಂಡಿದ್ದೆ ಊಟ ಮಾಡೋಣ ಅಂತ.
ಯಾರದು?
ಅದು ಮಾಡ್ತಿದ್ರು ಮಾರ್ರೆ.
Hyderabad just ಮೂರುವರೆಗೆ ಹೋದ್ರು.
ಎಂತ ತರ್ತಾ ಇದ್ದೀರಾ ನಿಜ.
ಬೊಮ್ಮಸಂದ್ರ ಬಂದು ಫೋನ್ ಮಾಡು ನನ್ನ ಹತ್ರ.
ತೊಂದ್ರೆ ಇಲ್ಲ, ಅದಕ್ಕೆ ಹೇಳಿಲ್ಲ.
ಬೊಮ್ಮಸಂದ್ರ ಬಂದು ಫೋನ್ ಮಾಡು ಅಂತ.
ಇದು
ಹಾಂ, ಬೊಮ್ಮಸಂದ್ರ ಬಂದು ಫೋನ್.
ಡೋರ ನಂಗೆ ನಿಶು ವ್ಲಾಗ್ ಹಾಕಿ ಕೊಡಿ ಮೊಬೈಲ್ಗೆ, ನಾನು ಕಾಣ್ಕ.
ನೀನು ಅವತ್ತೇ ಒಂದಿನ ಕೊಡ್ಲಿ ಹೇಳಿದ್ಯಾ?
ಹಾಕಲ್ಲ ನೀನು, ನಂಗೆ ಗೊತ್ತಿಲ್ಲ ಹಾಕಮ್ಮ. ದೂರ ಕೂತ್ಕೊ ನೀನು, ನಿಶ್ಮಿತ ಕೂತ್ಕೊ.
ಮೊನ್ನೆ ನಾ ಪೇರ್ಲೆಹಣ್ಣು ತಿಂತಾ ಇದ್ದೀನಿ, ಏನ್ ಬಾಯ್ ನನ್ನ ಕೈ ಕಿತ್ಕೊಂಡು ತಿಂತಾನೆ, ಕೇ ಎಷ್ಟು ವಾಪಸ್ ತಗೊಂಡ್ರು ಅಳ್ತಾನೆ ಅಷ್ಟು.
ಕಣ್ಣ ಕರ್ಣ ಓನ ಕರ್ಣ
ಅದಕ್ಕೆ ಮತ್ತೆ ಅನ್ನಪ್ರಾಶನ ಅರ್ಜೆಂಟಾಗಿ ಮಾಡ್ಸಿರೋದು ಈಗ.
ಹೌದಾ? ಬಾಯಿಗೆ ಹಾಕೊಂಡು ಹಾಕಿಲ್ಲ ನೀವು ಆಮೇಲೆ ಮೊನ್ನೆ.
ಇಲ್ಲ,
ಓನ್ ಕರ್ಣ ವಾರು
ಅವನು ಆ ಥರ ಮಾಡ್ತಾನಲ್ಲ ಏನಾದ್ರು.
ದಿವ್ಯಾ ಅಣ್ಣಂತರ ಚಂದ ಇದ್ದಾರೆ.
ಯಾರು ಕಣ್ಣ?
ತಲೆ ಕೂದಲು ಮಾತ್ರ ಅಮ್ಮ.
ಕಣ್ಣ
ಇಲ್ಲ ಇಲ್ಲ,
ಈಗ ಅಲ್ಲಿ ಎಲ್ಲಿ ದುಬೈಲಿ ಇರೋದು, ಎಲ್ಲಿ ಸೌದಿ
ಹಾಂಗ್ಕಾಂಗ್.
ಹಾಂಗ್ಕಾಂಗ್
ಹಾಂಗ್ಕಾಂಗ್ ಅಲ್ಲಿ ಟೈಮ್ ಎಷ್ಟು ಇವಾಗ?
ಹನ್ನೆರಡೂವರೆ ಆಯ್ತೇನೋ.
ನೈಟ್
ನೈಟ್
ಹೌದು,
ಇಷ್ಟೊತ್ತು ಮಲಗಿತ್ತು.
ಅವ್ರು ಮಲಗಿರ್ತಾರೆ.
ಅವರಲ್ಲಿ ಇವರಿಲ್ಲಲ್ಲ. ಆ ಫೋಟೋ ಇರ್ಬೋದು ಹೇಳು, ನೋಡ್ಬಿಟ್ಟಾ?
ನೋಡ್ದೆ.
ಅದ್ ನಾನೇ ಓಪನ್ ಮಾಡಿದ್ದು. ಯಾಕೆ ಗೊತ್ತಾ, ಆಗ ಗಿಫ್ಟು ಎಕ್ಸ್ಚೇಂಜ್ ಆಗ್ಬಿಟ್ಟಿತ್ತು, ನೇಮ್ ಬರ್ಸಿರ್ಲಿಲ್ಲ.
ಓ ಕ್ಯೂಟ್ ಇದೆ. ನೀ ಯಾವಾಗ ಮಾಡ್ದೆ ಇದ್ನಲ್ಲ?
ಇವತ್ತು ಬೆಳಿಗ್ಗೆ ಪ್ಲಾನ್ ಮಾಡಿ ಇಷ್ಟೊತ್ತು ಮುಗಿಸಿರೋದು, ಸಾಯಂಕಾಲ, ಅದಕ್ಕೆ ಲೇಟ್ ಆಯ್ತು ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ.
ಹೌದಾ? ನೀನ್ ಒಂದ್ ಮಾತು ನಮಗೂ ಹೇಳ್ಬೇಕಾರೆ ಬರ್ತೀನಿ ಬರ್ತೀನಿ ಅಂತ.
ನಾನು ಯಾಕೆ ಹೇಳಬೇಕು? ಹ್ಞೂ,
ಕ್ಯೂಟ್ ಇದೆ.
ಲಕ್ಷ್ಮಿದು ಒಂದು ಹಾಕಿ.
ಇವ್ರದ್ದು ಎಂತ ಗೊತ್ತಾ, ಇವ್ರದ್ದು ಮತ್ತೆ ಅವ್ರದ್ದು. ನಾನು ಕರ್ಕೊಂಡು ಬಂದು ಅಲ್ಲಿ ಕೆಳಗಡೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತೆ.
ಹೌದಾ?
ಹಾ, ಕರ್ಕೊಂಡು ಬಂದಿದ್ ನಾನು.
ಇವ್ರು ಕೆಳಗ್ ಬಂದಿದ್ನಾ?
ಹಾ, ಫೋನ್ ಮಾಡಿದ್ನಲ್ಲ.
ಹೌದಾ? ನಂಗೆ ನಾನ್ ಪಾಪನೇ ಇಟ್ಕೊಂಡಿದ್ದೆ.
ಅಲ್ಲ, ಅಣ್ಣನೇ ಗೊತ್ತಿತ್ತು ಐದುವರೆಗೆ ಅಲ್ಲ, ನಾ ಮೂರುವರೆಗೆ ಗೊತ್ತಾಗಿದೆ, ನಾಲ್ಕು ಗಂಟೆಗೆ.
ಸಂಜೆ ಎಂತ ಅಂತ ಇದ್ದ ಗೊತ್ತಾ, ನನ್ನ ಆಫೀಸ್ ಹುಡುಗಿಯರು ಬರ್ತಾರೆ, ಹಂಗ್ ಬರ್ತಾರೆ ಹಿಂಗ್ ಬರ್ತಾರೆ ಅಂತ ಹೇಳ್ತಾ ಇದ್ದ. ನಾನ್ ಸುಮ್ಮನೆ ಕಿಂಡಲ್ ಮಾಡ್ತಾ ಇದ್ದ ಅಂತಾನೆ ಹೇಳ್ತಾ ಇದ್ದೆ ಎಂತ ಅಂತ. ಒಂದ್ ಎರಡ್ ಸಲ ಹೇಳ್ದೆ. ಆಮೇಲೆ ನಾವು ಸಂಜೆ ಎಲ್ಲೋ ಹೋಗೋರಿತ್ತ ಟಾಕೋ ಬೆಲ್ ತರ್ಲಿಕ್ಕೆ, ಅಲ್ಲಿ ನಮ್ಗೊಂದು ಕೂಪನ್ ಬಂದಿ ಟಾಕೋ ಬೆಲ್ ಮೊನ್ನೆ ಮೂವಿ ಅದ್ ತಗೊಂಡ್ ಬರೋಣ ಅಂತ ಹೇಳಿತ್ತು.
ಹಾ,
ಇವ್ನು ಅಭಿ ಕೈಯಲ್ಲೇ ತರ್ಸಿದ ಅದು ಕೂಪನ್ ಸಂಜೆ.
ನಾನು ಅದಕ್ಕೆ ನೀವು ಸಾಯಂಕಾಲ ಆದ್ರೆ ಎಲ್ಲಾದ್ರೂ ಹೋಗ್ತಿರಲ್ಲ, ಅದಕ್ಕೆ
ಬೇಡ ಬಿಡಿ, ಹಾ ನಾವು ಹೋಗೋರಿತ್ತು ಮೀನಾಕ್ಷಿಗೆ, ಆ ಟಾಕೋ ಬೆಲ್ ಕೂಪನ್ ಇತ್ತಾ, ಇವನು ಅಭಿ ಡ್ಯೂಟಿ ಹೋಗಿದ್ನಲ್ಲ, ಅವನ ಕೈಯಲ್ಲೇ ತರ್ಸ್ಬಿಡೋಣ ಅಂತ.
ಅದಕ್ಕೆ ಅಣ್ಣ ಎಲ್ಲೂ ಹೋಗ್ಬೇಡಿ, ನಾನು ಬರ್ತೀನಿ ಅಂತ. ಖುಷಿ ಆಯ್ತಾ? ನಿಂದು ಬರ್ತಿಲ್ಲ ಬಿಡ.
ಫುಲ್ ಖುಷಿ ಆಯ್ತು ನಂಗೆ, ಸರ್ಪ್ರೈಸ್. ನಾನೀಗ ಸ್ವಲ್ಪ ಅವ್ನ ಮನ್ಸಿ ಸ್ನಾನಕ್ಕೆ ಹೊರಡ್ತಾ ಇದ್ದೆ, ಶಾಕ್ ಆಯ್ತು.
ಹೌದಾ?
ಅಮ್ಮ ಅನ್ಕೊಂಡು ಏನೋ ಕಿರ್ಚಾಡ್ತಾ ಇದ್ದಾನೆ ಇಷ್ಟೊತ್ತಿಗೆ ಯಾರು ಬೆಲ್ಲ ಅಂತ ನೋಡೋದು. ಆಕ್ಚುಲಿ ನಂಗೆ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ.
ಅವ್ರು ಮುಗ್ಸಲ್ಲ.
ಅವನು ಮುಗ್ಸಲ್ಲ ಇಸ್ಕೊಂಡು ಟೈಮ್ ಆಯ್ತು ಕಣೆ.
ಹಾ ನಾನು ತಗೊಂತೇನೆ ಸರಿ. Bye, thank you, thank you so much. ಹಾ
ಅಣ್ಣ, thank you so much, ನೀವೇ ನಂಗೆ ಹೆಲ್ಪ್ ಮಾಡಿದ್ದು. Thank you. ಒಂದು ವೈನ್ ಆದ್ರೂ ಸಿಕ್ತು
ಅವ್ನ ಬಾಯಲ್ಲಿ ನಿಲ್ಲೋದೇ ದೊಡ್ಡ ವಿಷಯ ಆಕ್ಚುಲಿ.
ಅಲ್ವಾ? ನಾ ಹೇಳಿದ್ದೆ ಅಣ್ಣ ಹೇಳಕ್ಕಿಲ್ಲ ಅಣ್ಣ ಅಂತ ಹೇಳಿದ್ದೆ. Bye Sneha, bye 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 ಅಣ್ಣ,
ಬಾಯ್ ಬಾಯ್, thanks. ಜಾಗ್ರತೆ, ಆರಾಮಾಗಿ
ಬಾಯ್ ಸ್ನೇಹ.
ಆಂಟಿ ಬಾಯ್.
ಖುಷು, ಬಾಯ್, ಆರಾಮಾಗಿ ಹೋಗಿ.
Okay, bye bye Sneha, ಸಿಗುವ ಆದಷ್ಟು ಬೇಗ.
ಹಾ
ಅಣ್ಣ ತೆಗಿಯೋಣ.
ಬರ್ತೀನಿ.
ಸರಿ ಸರಿ, ಬಾಯ್.
ಹಾ ಬಾಯ್ ಅಕ್ಕ.
ಸೊ ನೋಡ್ತಾ ಇರ್ಬೋದು ಇವತ್ತಿನ ದಿನ ಹೇಗಿತ್ತು ಅಂತ ಹೇಳ್ಕೊಂಡು. ಫ್ರೆಂಡ್ಶಿಪ್ ಡೇ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಇಬ್ಬರು ಕೂಡ ಇಬ್ರಿಗೆ ಕೂಡ ಸ್ವಲ್ಪನೂ ಕ್ಲೂ ಇರಲಿಲ್ಲ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು, ಅಂದರೆ ಅವ್ರ ಹತ್ರ ಹೋಗ್ತಾ ಇದ್ದೆ ಅಂತ ಹೇಳ್ಕೊಂಡು. ಇಬ್ಬರಿಗೂ ತುಂಬಾ ಖುಷಿ ಆಯಿತು. ಈವನ್ ಭುವನ ಹತ್ರ ಕೂಡ ಅವ್ರು ಸ್ವಲ್ಪ ತುಂಬಾ ಸೆನ್ಸಿಟಿವ್, ಸ್ವಲ್ಪ ತುಂಬ ಎಮೋಷ್ನಲ್ ಆಗ್ತಾರೆ ನನ್ನ ಥರ ಅಂತ ಹೇಳ್ಬೋದು. ನನಗೂ ಕಣ್ಣಲ್ಲಿ ನೀರು ಬೇಗ ಬಂದ್ಬಿಡುತ್ತೆ. ಸೊ ಅವಳಿಗೂ ಸ್ವಲ್ಪ ಹಾಗೆ ಆಯಿತು. ಸೊ ನಮ್ಮ ಸ್ನೇಹ ಯಾವಾಗ್ಲೂ ಫೈರ್ ಬ್ರ್ಯಾಂಡ್ ಅವಳು. ಸೊ ತುಂಬಾ ಖುಷಿ ಆಯಿತು ಅವಳಿಗೆ. ನಾನು ಬರೋದಾದರೆ ನಂಗೊಂದು ಸ್ವಲ್ಪ ಮುಂಚೆ ಆದರೂ ಹೇಳ್ಬೇಕಲ್ವ ನೀನು, ನಾನೇನಾದರೂ ತಂದಿಡ್ತಿದ್ದೆ ಅಂತ ಹೇಳಿದ್ಲು. ಸೊ ನನಗೆ ತುಂಬಾ ತುಂಬ ತುಂಬ ಖುಷಿ ಇದೆ ಈ ಥರ ಇಬ್ಬರು ಫ್ರೆಂಡ್ಸ್ ನನ್ನ ಲೈಫಲ್ಲಿರೋದು. ಸೊ ಹಾಗೆ ಕೆಲವೊಂದು ಫ್ರೆಂಡ್ಸ್ ಇದ್ದಾರೆ, ಬಟ್ ನನ್ಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದಾರೆ, ಬಟ್ ನನ್ಗೆ ಗೊತ್ತಿದೆ, ತೊಂದರೆ ಇಲ್ಲ. ಬಟ್ ನಾನು ಅವರಿಗೆ ಒಳ್ಳೆಯದನ್ನೇ ಬಯಸ್ತೀನಿ, ಎಷ್ಟಿದ್ರೂ ಚೆನ್ನಾಗಿರಲಿ ಅಂತಲೇ ಹೇಳ್ತೀನಿ. ಸೊ ಖುಷಿಯಾಗಿರಲಿ. ಸೊ ಯಾರಿಗೂ ಕೆಟ್ಟದಂತೂ ಬಯಸಬಾರ್ದು. ಸೊ ನಾನು ಕೂಡ ಅದೇ ಮಾಡ್ತೀನಿ, ಕೆಟ್ಟದಂತೂ ಬಯಸಲ್ಲ. ನನ್ನ ಎದುರುಗಡೆ ಬಂದು ಏನಾದರೂ ಹೇಳಿದಿದ್ರೆ ಅದನ್ನು ನಾನು ತಗೊಳ್ತೀನಿ, ಬಟ್ ನನ್ನ ಹಿಂದೆಯಿಂದ ಬಂದು ಹೇಳಿದರೆ ನನಗೆ ತಾಗಲ್ಲ ಅದು obviously. So I don't care, but thank you so much. ಇವತ್ತಿನ ದಿನ ಮಾತ್ರ ನನಗೆ ತುಂಬ ತುಂಬ ತುಂಬಾ ಖುಷಿ ಆಯಿತು ನಾನು ಅವರಿಗೆ ಸರ್ಪ್ರೈಸ್ ಕೊಟ್ಟಿರೋದು. ಸೊ ಹಾಗೆ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳಿ, ಸೊ ತುಂಬ ಡೇಸ್ ಆದಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳಿಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.